ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಗುಡ್ ನ್ಯೂಸ್ ತರಲಾಗಿದೆ. ಇಲ್ಲಿ ಒಟ್ಟು 4 ಯೋಜನೆಯ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬ ಕರ್ನಾಟಕದ ರೈತರಿಗಾಗಿರ್ಬೋದು ಮತ್ತು ಕೃಷಿ ಕಾರ್ಮಿಕರಿಗಾಗಿರ್ಬೋದು ಮತ್ತು ಇಲ್ಲಿ ರಸ್ತೆಯಲ್ಲಿ ಡೈಲಿ ಅಡ್ಡಾಡುವವರಿಗೂ ಕೂಡ ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮಳೆಗಾಲದಿಂದ ಎಷ್ಟೋ ರಸ್ತೆಗಳು ಹದಗೆಟ್ಟಿರ್ತವೆ. ಆ ಒಂದು ರಸ್ತೆಗಳ ನಿರ್ಮಾಣಕ್ಕೂ ಕೂಡ ಇಲ್ಲಿ ಸಿಎಂ ಅವರು ಎಚ್ಚರಿಕೆಯನ್ನು ಕೈಗೊಂಡಿದ್ದಾರೆ. ಮತ್ತು ಇಲ್ಲಿ ಕುರುಬ ಸಮಾಜವನ್ನು, ಹೌದು ಸ್ನೇಹಿತರೆ, ಇಲ್ಲಿ ಕುರುಬ ಸಮಾಜವನ್ನು ಕೂಡ ಕೈಗೊಳ್ಳಲಾಗಿದೆ. ಕುರುಬ ಸಮಾಜವನ್ನು ಎಸ್ಟಿಗೆ ಸೇರುವ ಪ್ರಕ್ರಿಯೆ ನಡೀತಾ ಇದೆ. ಈ ಒಂದು 4 ಯೋಜನೆ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಹೌದು ರೈತ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಮೊದಲನೆಯದು ಸಾಲ ಮನ್ನಾ ಯೋಜನೆ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಹೌದು ರೈತ ಸ್ನೇಹಿತರೆ, ಇಲ್ಲಿ ರೈತರು ತೆಗೆದುಕೊಂಡಿರುವ ಕೃಷಿ ಸಾಲವನ್ನು ಸರ್ಕಾರ ಹಂತ ಹಂತವಾಗಿ ಮನ್ನಾ ಮಾಡ್ತಾ ಇದೆ. ಈ ಒಂದು ಯೋಜನೆಯಿಂದ ಲಕ್ಷಾಂತರ ರೈತರಿಗೆ ನೆರವು ಸಿಗ್ತಾ ಇದೆ. ಎಷ್ಟೋ ರೈತರಿಗೆ ಈ ಒಂದು ಯೋಜನೆ ಪ್ರಯೋಜನವಾಗ್ತಾ ಇದೆ. ಸಾಲ ತೀರಿಸಲು ಕಂಗಾಲಾಗಿದ್ದ ರೈತರಿಗೂ ಕೂಡ ಇದೊಂದು ದೊಡ್ಡ ನೆರವು ಆಗಿದೆ ಸರ್ಕಾರದಿಂದ. ಸಾಲ ಮನ್ನಾ ಮಾಡೋದ್ರಿಂದ ಎಷ್ಟೋ ರೈತರಿಗೆ ಅನುಕೂಲವಾಗುತ್ತದೆ ಮತ್ತು ಇಲ್ಲಿ ಅವರ ಜೀವನವನ್ನು ನಡೆಸೋದಕ್ಕೆ ಸುಲಭವಾದ ದಾರಿಯಾಗುತ್ತದೆ ಅಂತ ಕೂಡ ರಾಜ್ಯ ಸರ್ಕಾರ ಕೈಗೊಂಡು ಈ ಒಂದು ಯೋಜನೆಯನ್ನು ಮುಂದುವರಿಸಲಾಗುತ್ತದೆ. ಹೌದು ರೈತ ಸ್ನೇಹಿತರೆ, ಈ ಒಂದು ಯೋಜನೆಯನ್ನು ನಿರಂತರವಾಗಿ ನಾವು ಮಾಡ್ತಲೇ ಇರ್ತೇವೆ. ಈ ಒಂದು ಸಾಲ ಮನ್ನಾವನ್ನು ತೀರಿಸೋದ್ರಿಂದ ಅದೆಷ್ಟೋ ರೈತರಿಗೆ ಉಪಯುಕ್ತವಾಗಿದೆ ಅಂತ ಕೂಡ ಸಿಎಂ ಅವರು ತಿಳಿಸಿದ್ದಾರೆ. ಮತ್ತು ಅದರ ಜೊತೆಗೆ ಹೌದು, ಎರಡನೇ ನ್ಯೂಸ್ ಅಂದ್ರೆ ಇಲ್ಲಿ ಎರಡನೇ ಯೋಜನೆ ಯಾವುದು ಅಂದ್ರೆ ಬೆಳೆ ಹಾನಿ ಪರಿಹಾರ. ಹೌದು ವೀಕ್ಷಕರೇ, ಇಲ್ಲಿ ಬೆಳೆ ಹಾನಿ ಪರಿಹಾರವನ್ನು ಕೂಡ ನಾವು ಇಲ್ಲಿ ರೈತರಿಗೆ ನೀಡ್ತಾ ಇದ್ದೇವೆ. ಎರಡನೇ ಯೋಜನೆ ಬೆಳೆ ಹಾನಿ ಪರಿಹಾರದ ಬಗ್ಗೆ, ಮಳೆ ಕೊರತೆಯಿಂದ ಅಥವಾ ಅತಿಯಾಗಿ ಮಳೆ ಅಥವಾ ಪ್ರಕೃತಿ ವಿಕೋಪದಿಂದ ಬೆಳೆಗಳು ಹಾನಿಯಾಗಿದ್ದಾವೆ. ರೈತರ ಬೆಳೆ ವಿಮೆಯ ಮೂಲಕ ಪರಿಹಾರವನ್ನು ಪಡೆಯುವ ಈಗಾಗಲೇ ಸರ್ಕಾರ ಸಾವಿರಾರು ಹೆಕ್ಟರ್ಗೆ ಬೆಳೆಯ ಹಾನಿಯನ್ನು ನಾವು ಪರಿಹಾರವನ್ನು ಬಿಡುಗಡೆ ಮಾಡ್ತೇವೆ ಅಂತ ಕೂಡ ಇಲ್ಲಿ ಸಿಎಂ ಅವರು ತಿಳಿಸಿದ್ದಾರೆ. ಈ ಒಂದು ಬೆಳೆ ಹಾನಿಯ ಪರಿಹಾರವಾಗಿ ಇಲ್ಲಿ ಸಿಎಂ ಅವರು ಸಂಬಂಧಪಟ್ಟ ಇಲಾಖೆಯೊಂದಿಗೆ ಮಾತನಾಡ್ತಾ ಇದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆ ವಿಮೆಯ ಪರಿಹಾರದ ಬಗ್ಗೆ ಮಾಹಿತಿಯನ್ನು ನೀಡಲಾಗ್ತಾ ಇದೆ. ಮುಂದಿನ ಒಂದು ವಾರದ ಒಳಗೆ ನಾವು ಪರಿಹಾರವನ್ನು ಬಿಡುಗಡೆ ಮಾಡ್ತೇವೆ ಅಂತ ಕೂಡ ಇಲ್ಲಿ ಸಿಎಂ ಅವರು ಸ್ವತಃ ಸಿಎಂ ಅವರು ಈ ಒಂದು ಮಾತನ್ನು ಹೇಳಿದ್ದಾರೆ. ಮತ್ತು ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಹೇಳಿದ್ದಾರೆ. ಈ ಒಂದು ಮಾತನ್ನು ಪ್ರಿಯಾಂಕ್ ಖರ್ಗೆ ಅವರು ಕೂಡ ಹೇಳಿದ್ದಾರೆ ಮತ್ತು ಸಿಎಂ ಅವರು ಕೂಡ ಈ ಒಂದು ಸಭೆಯಲ್ಲಿ ಹೇಳಿದ್ದಾರೆ. ಈ ಒಂದು ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಕೂಡ ಎರಡನೇ ಸುತ್ತಿನಲ್ಲಿ ಮಳೆಯ ನಿಲ್ಲದ ಕಾರಣಗಳಿಂದ ಸರ್ವೆ ಮಾಡಲು ಸ್ವಲ್ಪ ಕಷ್ಟವಾಯಿತು. ಮುಂದಿನ ಹಂತ ಹಂತದಲ್ಲಿ ನಾವು ಸರ್ವೆಯನ್ನು ಮಾಡ್ತಾ ಇದ್ದೇವೆ. ಇನ್ನು ಹಲವಾರು ರೈತರ ಸರ್ವೆ ನಡೀಲಬೇಕಾಗಿದೆ. ಅದಕ್ಕೋಸ್ಕರ ಇಲ್ಲಿ ಪರಿಹಾರ ಹಣವನ್ನು ನಾವು ನಿಲ್ಲಿಸಲಾಗಿದೆ. ಈ ಒಂದು ಸರ್ವೆ ಮುಗಿದ ತಕ್ಷಣವೇ ನಾವು ರೈತರಿಗೆ ಪರಿಹಾರ ಹಣವನ್ನು ಹಾಕ್ತೇವೆ ಅಂತ ಕೂಡ ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ತಿಳಿಸಿದ್ದಾರೆ. 1.5 ಲಕ್ಷದ ಹೆಕ್ಟೇರ್ ಹಾನಿಯಾಗಿದ್ದಾವೆ ಈಗಾಗಲೇ. ಎರಡನೇ ಸುತ್ತಿನಲ್ಲಿ ಸರ್ವೆ ಕೂಡ ನಾವು ಆದಷ್ಟು ಬೇಗ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಪರಿಹಾರ ಹಣವನ್ನು ನಾವು ಸಲ್ಲಿಸ್ತೇವೆ ಅಂತ ಕೂಡ ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ತಿಳಿಸಿದ್ದಾರೆ. ಮತ್ತು ಸಿಎಂ ಅವರು ಆ ಮಾತಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ನಾವು ಕೂಡ ಈ ಒಂದು ಪರಿಹಾರ ವಿಮೆಯನ್ನು ನಾವು ಹಾಕೇ ಹಾಕ್ತೇವೆ. ಪ್ರತಿಯೊಬ್ಬ ರೈತರು ನಮ್ಮ ಹಕ್ಕಾಗಿದ್ದಾರೆ. ಪ್ರತಿಯೊಬ್ಬ ರೈತರ ಜೀವನ ನಾವು ನಡೆಸೋದಕ್ಕೆ ಸುಲಭವಾದ ದಾರಿಯೇ ಈ ಒಂದು ಪರಿಹಾರ ವಿಮೆಯಾಗಿದೆ. ನಾವು ಅವರಿಗೆ ಬೆಳೆ ವಿಮೆಯನ್ನು ನೀಡೇ ನೀಡ್ತೇವೆ ಅಂತ ಕೂಡ ಇಲ್ಲಿ ಸಿಎಂ ಅವರು ತಿಳಿಸಿದ್ದಾರೆ. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಮೂರನೇ ನ್ಯೂಸ್ ಅಂದ್ರೆ ಮೂರನೇ ಯೋಜನೆ ಯಾವುದು ಅಂದ್ರೆ ಕುರುಬ ಸಮಾಜವನ್ನು ಕೂಡ, ಹೌದು, ಕುರುಬ ಸಮಾಜವನ್ನು ಕೂಡ ಸಭೆಯ ಕೂಡ ಇಲ್ಲಿ ನಡೀತಾ ಇದೆ. ಕುರುಬ ಸಮಾಜದವರ ಕೂಲಿ ಸಮಾಜವನ್ನು ಎಸ್ಟಿಗೆ ಸೇರಿಸುವ ಪ್ರಕ್ರಿಯೆ ನಡೀತಾ ಇದೆ. ಈ ಒಂದು ಬೇಡಿಕೆ ಬಹಳ ದಿನದಿಂದ ಇತ್ತು. ಕುರುಬ ಸಮಾಜ ಸಭೆ ಕೂಡ ನಡೀತಾ ಇದೆ. ಕುರುಬ ಹಾಗೂ ಕೂಲಿ ಕಂಬಿಗರ ಸಮಾಜವನ್ನು ಕೂಡ ಎಸ್ಟಿಗೆ ಸೇರಿಸುವ ಪ್ರಕ್ರಿಯೆ ನಡೀತಾ ಇದೆ. ಎಂತ ಪ್ರಭಾವವಾಗಿ ನಡೀತಾ ಇದೆ ಅಂದ್ರೆ ಇಲ್ಲಿ ಸಲ್ಲಿಸಿದ ಸಮಿತಿಗಳ ಮುಂದೆ ಚರ್ಚೆ ಈಗಾಗಲೇ ನಡೀತಾ ಇದೆ. ಸಂಸ್ಕೃತಿಯಾಗಿ ಹಾಗೂ ಐತಿಹಾಸಿಕ ದಾಖಲೆಗಳನ್ನು ಕೇಂದ್ರದಲ್ಲಿ ಸಲ್ಲಿಸುವ ವಿಚಾರದ ಬಗ್ಗೆ ನಾವು 20ರಂದು, ಹೌದು, 20ರಂದು ವರದಿಯನ್ನು ಸಲ್ಲಿಸ್ತೇವೆ. ಯಾವುದೇ ಒಂದು ಸಂಘಟನೆಯ ಪರ ಅಥವಾ ವಿರೋಧ ಮಾಡಿದ್ರೆ ತಕ್ಷಣವೇ ಪಟ್ಟಿಗೆ ಸೇರಿಸಲಾಗುತ್ತದೆ. ಈ ಒಂದು ಯೋಜನೆಗಳು ಸಂವಿಧಾನದ ಪ್ರಕಾರ ಎಲ್ಲ ಯೋಜನೆಗಳು ನಡೀತಾ ಇದ್ದಾವೆ. ಕೂಲಿ ಸಮಾಜವನ್ನು ಎಸ್ಟಿಗೆ ಪಟ್ಟಿಗೆ ಸೇರಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಮತ್ತು ಪ್ರಧಾನ ಸಭೆಯಲ್ಲಿ ಈಗ ನಡೀತಾ ಇದೆ. ಇದುವರೆಗೂ ಇವಾಗ ಕುರುಬ ಸಮಾಜವನ್ನು, ಹೌದು, ಕುರುಬ ಸಮಾಜವನ್ನು ಎಸ್ಟಿಗೆ ಸೇರಿಸುವ ಪ್ರಕ್ರಿಯೆ ಇಂದು ನಡೀತಾ ಇದೆ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಕುರುಬ ಸಮಾಜವನ್ನು ಎಸ್ಟಿಗೆ ಸೇರಿಸೋದ್ರಿಂದ ಯಾರ್ಯಾರಿಗೆಲ್ಲ ಲಾಭವಿದೆ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಸ್ನೇಹಿತರೆ, ಈ ನೀವೇನಾದ್ರೂ ಪ್ರತಿಯೊಬ್ಬರಿಗೂ ಈ ಒಂದು ಅವಕಾಶ ಸಿಗ್ಬೇಕಂದ್ರೆ ಆ ರೀತಿ ಕಮೆಂಟ್ ಮೂಲಕ ತಿಳಿಸಿ ಮತ್ತು ಕುರುಬ ಸಮಾಜವನ್ನಷ್ಟೇ ಸೇರಿಸಬೇಕಂದ್ರೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಕೂಡ ಉಪಯುಕ್ತವಾಗಿದೆ ಅಂತ ಕೂಡ ನಾವು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇವೆ. ಮತ್ತು ಇನ್ನೊಂದು ಯೋಜನೆ ಯಾವುದು ಅಂದ್ರೆ, ಹೌದು ಸ್ನೇಹಿತರೆ, ಇಲ್ಲಿ ಮಳೆಗಾಲದಿಂದ ಅದೆಷ್ಟೋ ರಸ್ತೆಗಳು ಗುಂಡಿಯನ್ನು ತೋಡಲಾಗಿದೆ ಮತ್ತು ಅದೆಷ್ಟೋ ರಸ್ತೆಗಳು ಹಾನಿಯಾಗಿದ್ದಾವೆ. ಈ ಒಂದು ಮಳೆಗಾಲ ಮುಗಿದ ನಂತರವೇ ಈ ಒಂದು ರಸ್ತೆ ನಿರ್ಮಾಣಕ್ಕೆ ಕೈಗೊಳ್ತೇವೆ. ಪ್ರತಿಯೊಂದು ಜಿಲ್ಲೆಯ ರಸ್ತೆಯನ್ನು ಕೂಡ ನಾವು ಸರಿಪಡಿಸ್ತೇವೆ ಅಂತ ಕೂಡ ಇಲ್ಲಿ ಸಿಎಂ ಅವರು ತಿಳಿಸಿದ್ದಾರೆ. ಮಳೆಗಾಲದ ನಂತರ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಒಂದು ರಿಪೇರಿ, ಹೌದು, ರಸ್ತೆ ರಿಪೇರಿಗೆ ಸಂಬಂಧಿಸಿದಂತೆ ರಸ್ತೆಯನ್ನು ಎಡಿಟ್ ಮಾಡಲಾಗುವುದು, ರಸ್ತೆ ಗುಂಡಿಯನ್ನು ಮುಚ್ಚಿಸಲಾಗುವುದು ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಬೆಂಗಳೂರಿನ ಮೂಲಕ, ಹೌದು, ಬೆಂಗಳೂರು ಮೂಲಕ ಸಂಸ್ಥೆಯೊಂದಿಗೆ ಇದು ಮಾತುಕತೆ ನಡೀತಾ ಇದೆ. ಇಲ್ಲಿ ಪ್ರತಿಯೊಂದು ಜಿಲ್ಲೆಯ ರಸ್ತೆಗಳನ್ನು ಕೂಡ ನಾವು ಕೈಗೊಳ್ಳಲಾಗುತ್ತದೆ. ನವೆಂಬರ್ ತಿಂಗಳಲ್ಲಿ ರಸ್ತೆ ರಿಪೇರಿಗಳು ನಡೀತವೆ ಅಂತ ಕೂಡ ಇಲ್ಲಿ ಸಿಎಂ ಅವರು ತಿಳಿಸಿದ್ದಾರೆ. ಹೌದು, ಬಹಳಷ್ಟು ಕಡೆ, ಬಹಳಷ್ಟು ಜಿಲ್ಲೆಗಳಲ್ಲೂ ಕೂಡ ರಸ್ತೆ ರಿಪೇರಿಗಳು ಆಗಲೇಬೇಕಾಗಿದೆ. ಎಷ್ಟೋ ಜಿಲ್ಲೆಗಳಲ್ಲಿ ರಸ್ತೆಗಳು ಹಾನಿಯಾಗಿರುವ ಕಾರಣಗಳಿಂದ ಅದೆಷ್ಟೋ ಜನರಿಗೆ ಅಪಾಯವಾಗ್ತಾ ಇದೆ. ಈ ಒಂದು ಯೋಜನೆಗಳನ್ನು ತಂದಿರೋದ್ರಿಂದ ಬಹಳಷ್ಟು ಜನರಿಗೆ ಉಪಯುಕ್ತವಾಗಿದೆ ಅಂತ ಕೂಡ ನಾವು ತಿಳಿಸ್ತೇವೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಜನೆಗಳು ಉಪಯುಕ್ತವಾಗಿದೆ ಮತ್ತು ಈ ಒಂದು ಯೋಜನೆಗಳಿಂದ ನಿಮ್ಗೆ ಏನೆಲ್ಲ ಅನ್ನಿಸ್ತು ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ನಾವು ತಿಳಿಸ್ತೇವೆ.
ಬೆಳೆಯ ಪರಿಹಾರ ವಿಮೆಯನ್ನು ಕೂಡ ಇಲ್ಲಿ ಸರ್ಕಾರ ಈಗ ಆದಷ್ಟು ಬೇಗ ನೀಡ್ತಾ ಇದೆ. ಇನ್ನು 10 ದಿನಗಳಲ್ಲಿ ಕೂಡ ನಾವು ಈ ಒಂದು ಹಣವನ್ನು ಪ್ರತಿಯೊಬ್ಬ ರೈತರಿಗೆ ಹಾಕ್ತೇವೆ ಅಂತ ಕೂಡ ತಿಳಿಸಿದ್ದಾರೆ. ಈ ಒಂದು ಹಣವನ್ನು ಬಿಡುಗಡೆ ಮಾಡಿದ ತಕ್ಷಣವೇ ನಾವು ಕೂಡ ವಿಡಿಯೋ ಮುಖಾಂತರ ತಿಳಿಸ್ತೇವೆ, ಯಾವ ಜಿಲ್ಲೆಗೆ ಎಷ್ಟು ಹಣ ಬಂತು ಮತ್ತು ಎಷ್ಟು ರೈತರಿಗೆ ಒಂದು ಹಣ ಬರ್ತಾ ಇದೆ ಅಂತ ಕೂಡ ನಾವು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇವೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಈ ಒಂದು ವಿಡಿಯೋ ನಿಮಗೆ ಸಿಗುವಂತದ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಬೆಳೆಯ ಪರಿಹಾರ ಮತ್ತು ಸಾಲ ಮನ್ನಾ ಯೋಜನೆಯ ಬಗ್ಗೆ ನಾನು ಖಂಡಿತವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಪ್ರತಿಯೊಬ್ಬ ವೀಕ್ಷಕರಿಗೂ ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.